ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನದಂದು ದತ್ತಾತ್ರೇಯ ಜಯಂತಿಯನ್ನು ಆಚರಿಸಲಾಗುವುದು. ದತ್ತಾತ್ರೇಯ ಜಯಂತಿಯನ್ನು ದತ್ತ ಜಯಂತಿ ಎಂದು ಕರೆಯಲಾಗುತ್ತದೆ. ಇದು ದತ್ತಾತ್ರೇಯರ ಜನ್ಮದಿನವನ್ನು ಸೂಚಿಸುವ ದಿನವಾಗಿದೆ. 2025ರ ದತ್ತಾತ್ರೇಯ ಜಯಂತಿ ಪೂಜೆಗೆ ಶುಭ ಮುಹೂರ್ತ, ಪೂಜಾ ವಿಧಾನ, ಮಂತ್ರ ಮತ್ತು ಅವರ ಜೀವನದ ಕುರಿತು ಮಾಹಿತಿ ಈ ವಿಡಿಯೋ ಮೂಲಕ ನಿಮಗಾಗಿ ಸ್ನೇಹಿತರೆ. ಹಿಂದೂ ಧರ್ಮವು ಅನೇಕ ದೇವರು ಮತ್ತು ದೇವತೆಗಳನ್ನು ಹೊಂದಿರುವಂತಹ ಧರ್ಮವಾಗಿದೆ. ಹಿಂದೂ ಧರ್ಮದಲ್ಲಿ ಪೂಜಿಸಲಾಗುವ ಅನೇಕ ದೇವರು ದೇವತೆಗಳಲ್ಲಿ ದತ್ತಾತ್ರೇಯ ಕೂಡ ಒಬ್ಬರು. ದತ್ತಾತ್ರೇಯರಿಗೆ ಸಂಬಂಧಿಸಿದ ಅನೇಕ ಕಥೆಗಳನ್ನು ನಾವು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ನೋಡಬಹುದಾಗಿದೆ. ಕೆಲವರು ದತ್ತಾತ್ರೇಯರನ್ನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಸಂಯೋಜಿತ ರೂಪವೆಂದು ನಂಬುತ್ತಾರೆ. ಇನ್ನು ಕೆಲವರು ದತ್ತಾತ್ರೇಯರು ಕೇವಲ ವಿಷ್ಣುವಿನ ಅವತಾರವೆಂದು ನಂಬುತ್ತಾರೆ. ದತ್ತಾತ್ರೇಯರನ್ನು ಹೆಚ್ಚಾಗಿ ಋಷಿಗಳು ಮತ್ತು ಸಂತರು ಆರಾಧಿಸುತ್ತಾರೆ. ಪ್ರತಿ ವರ್ಷ ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ದತ್ತಾತ್ರೇಯ ಜಯಂತಿಯನ್ನು ಆಚರಿಸಲಾಗುತ್ತದೆ. 2025ರ ದತ್ತಾತ್ರೇಯ ಜಯಂತಿಯನ್ನು ಡಿಸೆಂಬರ್ 4ರ ಗುರುವಾರದ ದಿನದಂದು ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ದತ್ತಾತ್ರೇಯನು ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನದಂದು ಜನಿಸಿದನು. ಭಗವಾನ್ ದತ್ತಾತ್ರೇಯರು ದೈವಿಕ ಗುಣಗಳನ್ನು ಹೊಂದಿರುವುದಲ್ಲದೆ ಗುರುವಾಗಿಯೂ ಪೂಜಿಸಲ್ಪಡುತ್ತಾರೆ. ಅದಕ್ಕಾಗಿಯೇ ಭಗವಾನ್ ದತ್ತಾತ್ರೇಯರನ್ನು ಶ್ರೀ ಗುರುದೇವದತ್ತ ಎಂದು ಕರೆಯಲಾಗುತ್ತದೆ. ಭಗವಾನ್ ದತ್ತಾತ್ರೇಯರ ಜನ್ಮ ವಾರ್ಷಿಕೋತ್ಸವದಂದು ಪೂಜೆ ಮತ್ತು ಉಪವಾಸ ಮಾಡುವುದರಿಂದ ವ್ಯಕ್ತಿಯ ಜೀವನದ ಎಲ್ಲ ಇಷ್ಟಾರ್ಥಗಳು ಈಡೇರುವುದು ಎನ್ನುವ ನಂಬಿಕೆ ಇದೆ. ಧಾರ್ಮಿಕ ಗ್ರಂಥಗಳು ದತ್ತಾತ್ರೇಯರನ್ನು ಋಷಿ ಅತ್ರಿ ಮತ್ತು ತಾಯಿ ಅನಸೂಯಾಳ ಮಗನೆಂದು ಹೇಳಿದೆ. ಅವರು 24 ಗುರುಗಳಿಂದಾಗಿ ಅಪಾರ ಖ್ಯಾತಿಯನ್ನು ಪಡೆದರು ಎಂದು ವಿವರಿಸುತ್ತದೆ. ಈ 24 ಗುರುಗಳಿಂದ ಶಿಕ್ಷಣವನ್ನು ಪಡೆದ ನಂತರ ದತ್ತಾತ್ರೇಯರು ಜಗತ್ತಿಗೆ ಶಿಕ್ಷಣವನ್ನು ಧಾರೆ ಎರೆದರು. ದತ್ತಾತ್ರೇಯ ಜಯಂತಿಯಂದು ದತ್ತಾತ್ರೇಯರನ್ನು ಪೂಜಿಸುವುದರಿಂದ ಶುಭ ಫಲಿತಾಂಶಗಳು ಶೀಘ್ರದಲ್ಲೇ ದೊರೆಯುತ್ತವೆ ಮತ್ತು ಈ ಶುಭ ದಿನದಂದು ಗಂಗಾ ಸ್ನಾನ ಮಾಡಿ ಪೂರ್ವಜರಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವುದರಿಂದ ಎಲ್ಲ ಜನ್ಮಗಳ ಪಾಪಗಳು ನಾಶವಾಗುವುದು ಎನ್ನುವ ನಂಬಿಕೆ ಇದೆ. ದತ್ತಾತ್ರೇಯ ಜಯಂತಿಯ ಪ್ರಾರಂಭ 2025ರ ಡಿಸೆಂಬರ್ 4 ಬೆಳಗ್ಗೆ 8:37ರಿಂದ ಮುಕ್ತಾಯವಾಗುವುದು ಡಿಸೆಂಬರ್ 5ರ ಮುಂಜಾನೆ 4:43ರ ತನಕ. ಬ್ರಹ್ಮ ಮುಹೂರ್ತವು ಬೆಳಗ್ಗೆ 5:14ರಿಂದ ಬೆಳಗ್ಗೆ 6:06ರವರೆಗೆ ಇದೆ.
ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ಳಿ. ಬೆಳಗ್ಗೆ ಬೇಗನೆ ಸ್ನಾನ ಮಾಡಿ ಉಪವಾಸ ಮತ್ತು ಪೂಜೆಯನ್ನು ಆಚರಿಸಲು ನಿರ್ಧರಿಸಿ. ಮೇಲೆ ತಿಳಿಸಲಾದ ಯಾವುದೇ ಶುಭ ಸಮಯಕ್ಕೂ ಮೊದಲು ನೀವು ಪೂಜೆ ಮಾಡಲು ಬಯಸುವ ಸ್ಥಳವನ್ನು ಸ್ವಚ್ಛಗೊಳಿಸಿ. ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿದ ನಂತರ ಆ ಸ್ಥಳದಲ್ಲಿ ಒಂದು ಮರದ ಹಲಗೆಯನ್ನು ಇರಿಸಿ. ಶುಭ ಸಮಯ ಪ್ರಾರಂಭವಾದಾಗ ಈ ಹಲಗೆಯ ಮೇಲೆ ಕೆಂಪು ಬಟ್ಟೆಯನ್ನು ಹರಡಿ ಮತ್ತು ಅದರ ಮೇಲೆ ದತ್ತಾತ್ರೇಯನ ವಿಗ್ರಹ ಅಥವಾ ಫೋಟೋವನ್ನು ಇರಿಸಿ. ಮೊದಲು ದತ್ತಾತ್ರೇಯನಿಗೆ ಹೂವುಗಳು ಮತ್ತು ಹಾರವನ್ನು ಅರ್ಪಿಸಿ. ಇದರ ನಂತರ ಶುದ್ಧ ತುಪ್ಪದಿಂದ ದೀಪವನ್ನು ಬೆಳಗಿಸಿ. ಇದಾದ ಮೇಲೆ ಗುಲಾಬಿ ಬಣ್ಣ, ಕೆಂಪು ಬಣ್ಣ, ಶ್ರೀಗಂಧದ ಪೇಸ್ಟ್, ಜನಿವೆ ದಾರ ಇತ್ಯಾದಿಗಳನ್ನು ದತ್ತಾತ್ರೇಯರಿಗೆ ಅರ್ಪಿಸಿ. ಪೂಜೆಯ ಕೊನೆಯಲ್ಲಿ ಆರತಿಯನ್ನು ಮಾಡಿ ನಿಮ್ಮ ಇಚ್ಛೆಗೆ ಅನುಗುಣವಾಗಿ ಸಿಹಿ ನೈವೇದ್ಯವನ್ನು ಅರ್ಪಿಸಬೇಕು. ಸಾಧ್ಯವಾದರೆ ಪೂಜೆಯ ನಂತರ ಅಗತ್ಯವಿರುವವರಿಗೆ ಆಹಾರ, ಧಾನ್ಯಗಳು, ಬಟ್ಟೆ ಇತ್ಯಾದಿಗಳನ್ನು ದಾನ ಮಾಡಿ. ದಾನವು ಬಹಳ ಶ್ರೇಷ್ಠವಾದ ದಾನ. ದತ್ತಾತ್ರೇಯ ಮಂತ್ರವನ್ನು ಕನಿಷ್ಠ 108 ಬಾರಿ ಪಠಿಸಬೇಕು. ದತ್ತಾತ್ರೇಯರ ಮಂತ್ರವನ್ನು ಪಠಿಸುವುದಕ್ಕಾಗಿ ನೀವು ರುದ್ರಾಕ್ಷಿ ಜಪಮಾಲೆಯನ್ನು ಬಳಸುವುದು ತುಂಬಾ ಒಳ್ಳೆಯದು. ಓಂ ದ್ರಾಂ ದತ್ತಾತ್ರೇಯ ನಮಃ, ಓಂ ಶ್ರೀ ಗುರುದೇವ ದತ್ತ. ಇದಲ್ಲದೆ ದತ್ತಾತ್ರೇಯ ಸ್ತೋತ್ರ, ಅವಧೂತ ಗೀತೆಯ ಶ್ಲೋಕಗಳು, ಗುರುಸ್ತುತಿ ಮತ್ತು ಶ್ರೀ ದತ್ತ ಚಾಲೀಸಾವನ್ನು ಪಠಿಸುವುದು ಸಹ ಈ ದಿನದಂದು ಶುಭವೆಂದು ಪರಿಗಣಿಸಲಾಗಿದೆ. ಅಜ್ಞಾನ, ಅಹಂಕಾರ ಮತ್ತು ಕರ್ಮದ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ. ಮಾನಸಿಕ ಸ್ಪಷ್ಟತೆ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಧ್ಯಾನ, ಸಾಧನೆ ಮತ್ತು ನಿರ್ಲಿಪ್ತತೆಯ ಮಾರ್ಗದಲ್ಲಿ ಸಾಗಲು ಸಹಾಯ ಮಾಡುವುದು. ಭಕ್ತರಿಗೆ ಮೋಕ್ಷ ಮತ್ತು ಆಂತರಿಕ ಸಮೃದ್ಧಿಯನ್ನು ನೀಡುತ್ತದೆ. ದತ್ತಾತ್ರೇಯರ ಕಥೆಯನ್ನು ಕೇಳಿ ಸ್ನೇಹಿತರೆ. ಹಿಂದೂ ಸಂಪ್ರದಾಯದ ಪ್ರಕಾರ ದತ್ತಾತ್ರೇಯ ಋಷಿ ಅತ್ರಿ ಮತ್ತು ಅವರ ಪತ್ನಿ ಅನಸೂಯ ಅವರ ಮಗ. ಅನಸೂಯ ಬಹಳ ಪರಿಶುದ್ಧ ಮತ್ತು ಸದ್ಗುಣಶೀಲ ಹೆಂಡತಿ. ಬ್ರಹ್ಮ, ವಿಷ್ಣು ಮತ್ತು ಶಿವನ ತ್ರಿಮೂರ್ತಿಗಳಿಗೆ ಸಮಾನವಾದ ಮಗನನ್ನು ಪಡೆಯಲು ಅವಳು ಕಠಿಣ ತಪಸ್ಸನ್ನು ಮಾಡಿದಳು. ಪುರುಷ ತ್ರಿಮೂರ್ತಿಗಳ ಪತ್ನಿಯರಾದ ತ್ರಿಮೂರ್ತಿಗಳಾದ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ದೇವಿಯು ಅನಸೂಯ ಬಗ್ಗೆ ಅಸೂಯೆಪಟ್ಟರು ಮತ್ತು ಅವರ ಸದ್ಗುಣವನ್ನು ಪರೀಕ್ಷಿಸಲು ತಮ್ಮ ಗಂಡಂದಿರನ್ನು ಕೇಳಿದರು. ಅದರಂತೆ ಮೂರೂ ದೇವತೆಗಳು ಸಾಧುಗಳ ವೇಷದಲ್ಲಿ ಅನಸೂಯ ಬಳಿಗೆ ಬಂದು ಅವಳ ಪುಣ್ಯವನ್ನು ಪರೀಕ್ಷಿಸುವ ರೀತಿಯಲ್ಲಿ ಭಿಕ್ಷೆಯನ್ನು ಕೇಳಿದರು. ಅನಸೂಯ ಉದ್ವಿಗ್ನಳಾದಳು, ಆದರೆ ಶೀಘ್ರದಲ್ಲೇ ತನ್ನ ಶಾಂತತೆಯನ್ನು ಮರಳಿ ಪಡೆದಳು. ಅವಳು ಮಂತ್ರವನ್ನು ಉಚ್ಚರಿಸಿದಳು. ಮೂರು ಋಷಿಗಳ ಮೇಲೆ ನೀರನ್ನು ಚಿಮುಕಿಸಿ ಅವರನ್ನು ಶಿಶುಗಳಾಗಿ ಪರಿವರ್ತಿಸಿದಳು ಮತ್ತು ನಂತರ ಅವರಿಗೆ ಹಾಲುಣಿಸಿದಳು. ಅತ್ರಿ ತನ್ನ ಆಶ್ರಮಕ್ಕೆ ಹಿಂತಿರುಗಿದಾಗ ಅನಸೂಯ ಏನಾಯಿತು ಎಂದು ಅವನಿಗೆ ಕೇಳಿದಳು.
ಅವನು ಈಗಾಗಲೇ ತನ್ನ ಅತೀಂದ್ರಿಯ ಶಕ್ತಿಗಳ ಮೂಲಕ ನೋಡಿದನು. ಅವರು ಮೂರು ಶಿಶುಗಳನ್ನು ತಬ್ಬಿಕೊಂಡು ಮೂರು ತಲೆ ಮತ್ತು ಆರು ತೋಳುಗಳೊಂದಿಗೆ ಒಂದೇ ಮಗುವಾಗಿ ಮಾರ್ಪಡಿಸಿದರು. ಮೂರು ದೇವರುಗಳು ಹಿಂತಿರುಗದ ಕಾರಣ ಅವರ ಹೆಂಡತಿಯರು ಆತಂಕಕ್ಕೊಳಗಾದರು ಮತ್ತು ಅವರು ಅನಸೂಯೆಯ ಬಳಿಗೆ ಹೋದರು. ಮೂರು ದೇವತೆಗಳು ಅವಳ ಕ್ಷಮೆಗಾಗಿ ಬೇಡಿಕೊಂಡು ಮತ್ತು ತಮ್ಮ ಗಂಡಂದಿರನ್ನು ಮರಳಿ ಕಳುಹಿಸುವಂತೆ ಮನವಿ ಮಾಡಿದರು. ಅನಸೂಯ ಮನವಿ ಸ್ವೀಕರಿಸಿದರು. ನಂತರ ತ್ರಿಮೂರ್ತಿಗಳು ಅತ್ರಿ ಮತ್ತು ಅನಸೂಯರ ಮುಂದೆ ತಮ್ಮ ಸಹಜ ರೂಪದಲ್ಲಿ ಕಾಣಿಸಿಕೊಂಡು ಮತ್ತು ಅವರಿಗೆ ದತ್ತಾತ್ರೇಯ ಎಂಬ ಮಗನನ್ನು ಅನುಗ್ರಹಿಸಿದರು. ನೀವು ಕೂಡ ವಿಷ್ಣುವಿನ ಆಶೀರ್ವಾದವನ್ನು ಕೋರಲು ಮತ್ತು ನಿಮ್ಮ ಜೀವನಕ್ಕೆ ಸಂತೋಷವನ್ನು ತರಲು ಆರಾಧಿಸಬಹುದು. ದತ್ತ ಜಯಂತಿಯ ಪೂಜಾ ವಿಧಿಯು ಹೀಗಿದೆ. ಮೊದಲೇ ಹೇಳಿದಂತೆ ದತ್ತಾತ್ರೇಯ ದೇವರ ದೇವಾಲಯಗಳು ಈ ದಿನದ ಆಚರಣೆಯ ಕೇಂದ್ರವಾಗಿದೆ. ಭಕ್ತರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ದತ್ತಾತ್ರೇಯ ದೇವರ ಪೂಜೆಯನ್ನು ಧೂಪ, ದೀಪಗಳು, ಹೂವುಗಳು, ಕರ್ಪೂರಗಳಿಂದ ಮಾಡಿದರೆ. ದತ್ತಾತ್ರೇಯ ದೇವರ ವಿಗ್ರಹಗಳನ್ನು ಮನೆಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಪೂಜಿಸಲಾಗುತ್ತದೆ. ಸನ್ಮಾರ್ಗವನ್ನು ಸಾಧಿಸಲು ದೇವಾಲಯಗಳನ್ನು ಅಲಂಕರಿಸಲಾಗಿದೆ ಮತ್ತು ಜನರು ಭಜನೆಗಳು ಮತ್ತು ಭಗವಾನ್ ದತ್ತಾತ್ರೇಯನಿಗೆ ಸಮರ್ಪಿತ ಭಕ್ತಿಗೀತೆಗಳಲ್ಲಿ ಮುಳುಗುತ್ತಾರೆ. ಕೆಲವು ಸ್ಥಳಗಳಲ್ಲಿ ಅವಧೂತ ಗೀತೆ ಮತ್ತು ಜೀವನ್ಮುಕ್ತ ಗೀತೆಗಳನ್ನು ಸಹ ಓದಲಾಗುತ್ತದೆ. ಇದು ಭಗವಂತನ ಹೇಳಿಕೆಗಳನ್ನು ಹೊಂದಿದೆ ಎಂದು ಹೇಳಲಾಗಿದೆ. ದತ್ತಾತ್ರೇಯರ ಹೆಸರಿನಲ್ಲಿ ದತ್ತ ಎಂದರೆ ಕೊಡುವುದು ಎಂಬ ಅರ್ಥವಿದೆ. ಹಾಗಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಶ್ರದ್ಧಾಭಕ್ತಿಗಳಿಂದ ಗುರು ದತ್ತಾತ್ರೇಯರನ್ನು ಪ್ರಾರ್ಥಿಸುವುದು ಮತ್ತು ಅಗತ್ಯವಿದ್ದವರಿಗೆ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡುವುದರಿಂದ ಗುರು ದತ್ತಾತ್ರೇಯರು ಅವರ ಮನೋವಾಂಛನೆಗಳನ್ನು ಈಡೇರಿಸುತ್ತಾರೆ ಎಂಬ ನಂಬಿಕೆಯಿದೆ. ದತ್ತಾತ್ರೇಯರಿಗೆ ಮೂರು ತಲೆ, ಆರು ಕೈಗಳು ತ್ರಿಮೂರ್ತಿ ರೂಪದ ಸಂಕೇತ. ದತ್ತಾತ್ರೇಯರ ಹಿಂದೆ ಇರುವ ನಾಲ್ಕು ನಾಯಿಗಳು ನಾಲ್ಕು ವೇದಗಳ ಸಂಕೇತ. ಅವು ಆತ್ಮಗಳ ಬೇಟೆಗಾರನಾದ ದತ್ತನ ಹಿಂದೆ ಇರುವ ಸತ್ಯದ ಕಾವಲು ನಾಯಿಗಳು. ಕರ್ನಾಟಕದಲ್ಲಿ ಗುರು ದತ್ತಾತ್ರೇಯರಿಗೆ ಸಂಬಂಧಿಸಿದ ಮೂರು ಪುಣ್ಯಕ್ಷೇತ್ರಗಳಿವೆ: ವರದಹಳ್ಳಿ, ಗಾಣಗಾಪುರ ಮತ್ತು ಚಿಕ್ಕಮಗಳೂರಿನ ಪವಿತ್ರ ದತ್ತಪೀಠ. ನಿಮ್ಮೆಲ್ಲರಿಗೂ ದತ್ತಾತ್ರೇಯ ಜಯಂತಿಯ ಶುಭಾಶಯಗಳು ಸ್ನೇಹಿತರೆ. ಧನ್ಯವಾದಗಳು.